ಆತ್ಮೀಯ ಕನ್ನಡಿಗ ಬಂಧುಗಳೇ, ನಮಸ್ಕಾರ. ಕ್ಷೇಮವಾಗಿರಿ, ನಗ್ತಾ ಇರಿ. ನಮ್ಮ ಉತ್ತರ ಕನ್ನಡ ಜಿಲ್ಲೆ ಅತ್ಯಂತ ಸುಂದರವಾದ ಪರಿಸರಗಳಿಗೆ ಹೆಸರುವಾಸಿಯಾದಂಥ ಜಿಲ್ಲೆ. ಇಲ್ಲಿ ಅತ್ಯಂತ ಸುಂದರವಾದ ರಮಣೀಯವಾದ ಗುಡ್ಡ ಬೆಟ್ಟಗಳು, ಪಕ್ಕದಲ್ಲಿ ತೋಟ, ಹಾಗೆಯೇ ದೂರದಲ್ಲಿ ಅಲ್ಲೊಂದು ಇಲ್ಲೊಂದು ಮನೆ, ಹಾಗೆಯೇ ಈ ಪರಿಸರದ ಮಧ್ಯದಲ್ಲಿ ಜುಳು ಜುಳು ಹರಿಯುತ್ತಿರುವ ನದಿ. ಇಂತಹ ವಿಶೇಷ ಪರಿಸರಗಳು ನಮಗೆ ಈ ಮಳೆಗಾಲದಲ್ಲಂತೂ ಅತ್ಯಂತ ಸುಂದರವಾಗಿ ಕಾಣಿಸ್ತವೆ. ಈ ಸುಂದರವಾದ ಇಂಥ ನೈಸರ್ಗಿಕ ಪರಿಸರಗಳು ನಮ್ಮ ಮನಸ್ಸಿಗೆ ಮುದವನ್ನು ನೀಡುತ್ತವೆ. ಯಾಕಂದರೆ ಇಡೀ ಜೀವನ ಒತ್ತಡದೊಂದಿಗೆ ಹಾಗೂ ಜಂಜಾಟದೊಂದಿಗೆ ಜೀವನ ಮಾಡೋದೇ ಆಯಿತು. ಮತ್ತು ನಮಗೆ ಚಿಕ್ಕ ಪುಟ್ಟ ವಿಷಯಗಳಿಗೆ ಖುಷಿಪಟ್ಟು ಅಭ್ಯಾಸವೇ ಇಲ್ಲ. ಹಾಗಾಗಿ ನಮ್ಮ ಮನಸ್ಸನ್ನು ಮುದಗೊಳಿಸುವ ಸಲುವಾಗಿ ಇಂತಹ ಅತ್ಯಂತ ಸುಂದರವಾದ ರೋಮಾಂಚನಭರಿತವಾದ ಕೆಲವೊಂದು ಸ್ಥಳಗಳನ್ನು ಹುಡ್ಕೊಂಡು ಹೋಗ್ತೇವೆ, ಅದನ್ನು ಆನಂದಿಸ್ತೇವೆ ಹಾಗೂ ಮನಸ್ಸಿಗೆ ಒಂದು ಆಹ್ಲಾದಕರವಾದ ನೆಮ್ಮದಿಯನ್ನು ಪಡ್ಕೊಳ್ತೇವೆ. ಈ ಪರಿಸರವನ್ನು ನೋಡಿದರೆ ಇಲ್ಲಿ ನಮಗೆ ಥಟ್ಟಂತ ನೆನಪಾಗೋದೇನೆಂದರೆ, ನೋಡಿ, ಇದು ಮೀನು ಹಿಡಿಲಿಕ್ಕೆ ಅಥವಾ ಏಡಿ ಹಿಡಿಲಿಕ್ಕೆ ತುಂಬ ಪ್ರಶಸ್ತವಾದ ಸ್ಥಳ. ಇಂಥ ಸ್ಥಳದಲ್ಲಿ ಮೀನು ಹಿಡಿಯೋದು ಅಂದರೆ ಕೆಲವೊಬ್ಬರಿಗೆ ತುಂಬ ಖುಷಿ. ನೀವೇನಾದರೂ ಇಂಥ ಸ್ಥಳಗಳಿಗೆ ಹೋಗಿದ್ದಿದ್ರೆ ಅಲ್ಲಿನ ಅನುಭವಗಳನ್ನು ನಮ್ಮೊಂದಿಗೂ ಹಂಚಿಕೊಳ್ಳಿ. ಹಾಗಿದ್ರೆ ಈ ಪರಿಸರ ಹೇಗಿತ್ತು ಅನ್ನೋದ್ರ ಬಗ್ಗೆ ಕಮೆಂಟ್ ಮಾಡಿ ತಿಳಿಸಿ. ನಮಸ್ಕಾರ.
लागे नहीं कहीं और। नजरिया।